Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಹಾಸ್ಟೆಲ್ಗಳ ನಿರ್ಮಾಣ ಮಾಡಲಾಗಿರುತ್ತೆ. ಆದರೆ ಅದೇ ಹಾಸ್ಟೆಲ್ನ ಊಟ ಚೆನ್ನಾಗಿರದೆ ಹೋದರೆ ಏನಾಗುತ್ತೆ? ಇದೀಗ ಹಾಸ್ಟೆಲ್ನಲ್ಲಿ ಕೊಳೆತ ತರಕಾರಿಯನ್ನು ಬಳಕೆ ಮಾಡಿ ಹುಳ ಬಿದ್ದಿರೋ ಊಟವನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ಹಾಸ್ಟೆಲ್ನಲ್ಲಿ ಕೊಳೆತ ತರಕಾರಿಗಳನ್ನು ಆಹಾರ ತಯಾರಿಕೆಗೆ ಬಳಕೆ ಮಾಡಲಾಗ್ತಾ ಇದೆ ಅಂತೆ. ಪ್ರಶ್ನೆ ಮಾಡಿದರೆ, ಇದು ಯಾಕೆ ಹಿಂಗೆ ಅಂತ ಪ್ರಶ್ನೆ ಮಾಡಿದರೆ ಬೇರೊಬ್ಬ ವಿದ್ಯಾರ್ಥಿಗಳಿಂದ ಧಮಕಿ ಕರೆಗಳು ಬರ್ತಾ ಇರೋ ಘಟನೆ ಇದು. ವಾರ್ಡನ್ ಧಮಕಿ ಹಾಕಿರೋ ಆಡಿಯೋ Zee Kannada News ಗೆ ಲಭ್ಯ ಆಗಿದೆ. ಇದು ಲಿಂಗಸಗೂರಿನ ಕರಡಕಲ್ಲ ಬಳಿಯ ಹಾಸ್ಟೆಲ್ನ ಕರ್ಮಕಾಂಡದ ಕತೆ ಇದು. ವಿದ್ಯಾರ್ಥಿ ವಸತಿ ನಿಲಯಗಳ ಕತೆ ಇದು. ಏನಾದರೂ ವಿರೋಧ ಮಾಡಿ ಧರಣಿ ಮಾಡಿದರೆ ಅವರಿಗೆ ಪರೀಕ್ಷೆ ಬರೆಯೋದಕ್ಕೆ ಹಾಲ್ ಟಿಕೆಟ್ ಕೊಡಲ್ವಂತೆ. ಪ್ರಶ್ನೆ ಮಾಡಿದರೆ ಬೇರೊಬ್ಬ ವಿದ್ಯಾರ್ಥಿಗಳಿಂದ ಧಮಕಿ ಕರೆಗಳು ಬರುತ್ತೆ. ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ, ವಿದ್ಯಾಭ್ಯಾಸಕ್ಕಾಗಿ, ಜನಸಾಮಾನ್ಯರ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದು ಅಂತ ಹೇಳಿ ಹಾಸ್ಟೆಲ್ಗಳನ್ನು ಕಟ್ಟಿಸಿರ್ತಾರೆ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ. ಆದರೆ ಕೊಳೆತ ತರಕಾರಿಗಳನ್ನು ಬಳಕೆ ಮಾಡ್ತಾರಂತೆ ಇವರು. ಕೊಳೆತ ತರಕಾರಿಗಳು. ಪ್ರಶ್ನೆ ಮಾಡಿದರೆ ಅವ್ರಿಗೆ ಧಮಕಿ ಹಾಕೋದು. ನೀವೇನಾದರೂ ಪ್ರಶ್ನೆ ಮಾಡಿದರೆ ನಿಮಗೆ ಹಾಲ್ ಟಿಕೆಟ್ ಕೊಡಿಸಲ್ಲ, ಹಾಲ್ ಟಿಕೆಟ್ ಕೊಡಲ್ಲ, ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಬೆದರಿಕೆಗಳನ್ನು ಹಾಕೋದು. ಯಾರಾದರೂ ವಿದ್ಯಾರ್ಥಿಗಳು ಇದನ್ನು ಪ್ರಶ್ನೆ ಮಾಡಿ ಯಾಕಿದು ಹಿಂಗೆ, ನಮಗೆ ಯಾಕೆ ಸರಿಯಾದ ಊಟ ಬರ್ತಾ ಇಲ್ಲ ಅಂತ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಆ ಟಮಾಟಿ ಕೊಳೆತು ಹೋಗಿದೆ, ಬದನೆಕಾಯಿ ಪರಿಸ್ಥಿತಿ ನೋಡಿ ಏನಾಗಿದೆ, ಕೊಳೆತು ಹೋಗಿದೆ ಎಲ್ಲ. ಇವುಗಳನ್ನು ವಿದ್ಯಾರ್ಥಿಗಳ ಆಹಾರ ತಯಾರಿಕೆಗೆ ಬಳಸೋದು, ನಿಮ್ಮನೆ ಊಟಕ್ಕೆ ಬಳಸಬೇಕು, ಏನಾಗುತ್ತೆ ಪರಿಸ್ಥಿತಿ? ಹುಳಗಳು ಪತ್ತೆ ಆಗಿತ್ತು. ಹುಳ ತುಂಬಿದಂಥ ಕೊಳೆತಂಥ ಟೊಮಾಟಿ, ಹುಳ ತುಂಬಿದ ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ ಇವೆಲ್ಲವನ್ನ ಪ್ರತಿನಿತ್ಯ ಬಳಕೆ ಮಾಡ್ತಾರೆ. ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯ ಇದು. ಸರ್, ಇದರಲ್ಲಿ ಹುಳ ಬಂದಿದೆ ಸರ್ ಅಂತ ಕೇಳ್ತಾರೆ ವಿದ್ಯಾರ್ಥಿಗಳು. ವಾರ್ಡನ್ ಏನು ಹೇಳ್ತಾರಂತ ಗೊತ್ತಾ? ಅದನ್ನು ಚೆಲ್ಲಿ ಬೇರೆ ಬೇರೆ ಊಟ ಹಾಕಿಸ್ಕೊಳ್ಳಿ ಅಂತಾರಂತೆ. ಹುಳ ಬಂದಿದೆ, ಏನಾದರೂ ಕ್ರಮ ಕೈಗೊಳ್ಳಿ, ಇಂಥ ಆಹಾರ ಪದಾರ್ಥಗಳನ್ನು ಆಹಾರ ತಯಾರಿಕೆಯಲ್ಲಿ ಬಳಕೆ ಮಾಡಬೇಡಿ ಅಂತ ವಿದ್ಯಾರ್ಥಿಗಳು ಹೇಳಿದರೆ ಬೇರೆ ಊಟ ಹಾಕಿಸ್ಕೊಳ್ಳಿ ಅಂತ. ಅದೇ ಹುಳ ಬಿದ್ದಿರುವಂತಹ ಪಾತ್ರೆಯಲ್ಲೇ ಈ ಆಹಾರ ಕೂಡ ತಯಾರಾಗಿರುತ್ತಲ್ವಾ? ನೀವು ಹಾಕಿರುವಂತಹ ತರಕಾರಿಯ ಗುಣಮಟ್ಟ ಏನಿರುತ್ತೆ ಅಂತ ವಿದ್ಯಾರ್ಥಿಗಳಿಗೆ ಗೊತ್ತಾಗಲ್ವಾ?
ಫಾಲೋ ಅಪ್ ಮಾಡ್ಬೇಕು.
ಮಾಡಾಕಿದ್ವಿ ನಾವು.
ಈ ಸುಮ್ಮನೆ ಒಬ್ರು ಯಾರೊಬ್ರು ಕೇಳ್ತಾರಂತಂದ್ರೆ ಒಂದ್ ಇಲಾಖೆ ಅಂತಂದ್ರೆ ಏನು? ಈ ನಿಮ್ಮ ಇಲಾಖೆದಾಗ ಏನೇ ಬಂದ್ರು
ಈಗ ನೋಟಿಸ್ ಬಂದಾಗ ಅವ್ರಿಗೆ ಕೊಟ್ಟು ಕರೆಸಿ ರಿಸೀವ್ಡ್ ಕೊಟ್ಟು ಮೇಲ್ ಹಾಕ್ಬೇಕು ನಾವು ಅವ್ರಿಗೆ ನೋಟಿಸ್ ಕೊಟ್ಟಿರ್ತಾರೆ, ಹೌದಾ?
ಸರ ಈಗ
ಅದನ್ನ ಹೇಳಿ ನಾವು.
ಪ್ರತಿಯೊಂದು ಕೆಲಸ ಆಗಲ್ಲ ಸರ್. ನೀವು ಡೋರ್ ಡೆಲಿವರಿ ಮಾಡ್ತೀವಿ ಅಂತ ಹೇಳ್ತೀರಿ. ಪ್ರತಿ ಹಣ ಎಲ್ಲೇನಾಗೈತೆ ಡೋರ್ ಡೆಲಿವರಿ ಆಗ್ಯಾವ ಎಲ್ಲಿನ ಎಲ್ಲ ಅಸ್ಲಿ ಕಿರಣಿಗೆ ಎಲ್ಲ ಗೊತ್ತಿದ್ದದು ಹಳೆರಾಗ ಆದ ಪಾಡ ಅದಾಡ ಆಗತ್ತಿದ್ದೆ.
ಒಂದು ಆ ನೋಟಿಸ್ ಇಶ್ಯೂ ಆಗೈತೆ ಮಳೆ ಬಂದು.
ಪ್ರತಿ ದಿನ ಅದೇ ಅಂತಂತಂದ್ರೆ ಮನುಷ್ಯನಿಗೆ ಅದು ಹೆಂಗಂತಂತಂದ್ರೆ ಅದು ಹಂತಹಂತವಾಗಿ ಇದು ಹೆಂಗಂತಂದ್ರ ಅಧಿಕಾರಿಗಳನ್ನೇ ಒಂಥರ ಏನೇ ಬಿಟ್ರ ಅಂತಾರೆ ಶಾಮಿಲ್ಗಳೇ ಬಿಟ್ಟವು.
ಯಾರಿಗೆ ಬೇಡ ಅಂತಿರಲ್ರಿ, ಶಾಮಿಲ್ ಆಗಿ ಕೆದಕ್ ಹೋಗ್ತಾರೆ ಶಾಮಿಲ್.
ಏ ಆಗಿಲ್ಲ ಅಂದ್ರೆ ಯಾರು ಫಾಲೋ ಅಪ್ ಮಾಡ್ಬೇಕು.
ಇದು ಮಾಡಾಕಿದ್ವಿ ನಾವು.
ಈ ಸುಮ್ಮನೆ ಒಬ್ರು ಯಾರೊಬ್ರು ಕೇಳ್ತಾರಂತಂದ್ರೆ ಒಂದ್ ಇಲಾಖೆ ಅಂತಂದ್ರೆ ಏನು? ಈ ನಿಮ್ಮ ಇಲಾಖೆದಾಗ ಏನೇ ಬಂದ್ರು
ಈಗ ನೋಟಿಸ್ ಬಂದಾಗ ಅವ್ರಿಗೆ ಕೊಟ್ಟು ಕರೆಸಿ ರಿಸೀವ್ಡ್ ಕೊಟ್ಟು ಮೇಲ್ ಹಾಕ್ಬೇಕು ನಾವು ಅವ್ರಿಗೆ ನೋಟಿಸ್ ಕೊಟ್ಟಿರ್ತಾರೆ, ಹೌದಾ?
ಸರ ಈಗ.
ಅದನ್ನ ಹೇಳಿ ನಾವು.
ಪ್ರತಿಯೊಂದು ಕೆಲಸ ಆಗಲ್ಲ ಸರ್. ನೀವು ಡೋರ್ ಡೆಲಿವರಿ ಮಾಡ್ತೀವಿ ಅಂತ ಹೇಳ್ತೀರಿ. ಪ್ರತಿ ಹಣ ಎಲ್ಲೇನಾಗೈತೆ ಡೋರ್ ಡೆಲಿವರಿ ಆಗ್ಯಾವ ಎಲ್ಲಿನ ಎಲ್ಲ ಅಸ್ಲಿ ಕಿರಣಿಗೆ ಎಲ್ಲ ಗೊತ್ತಿದ್ದದು ಹಳೆರಾಗ ಆದ ಪಾಡ ಅದಾಡ ಆಗತ್ತಿದ್ದೆ.
ಒಂದು ಆ ನೋಟಿಸ್ ಇಶ್ಯೂ ಆಗೈತೆ ಮಳೆ ಬಂದು.
ಪ್ರತಿ ದಿನ ಅದೇ ಅಂತಂತಂದ್ರೆ ಮನುಷ್ಯನಿಗೆ ಅದು ಹೆಂಗಂತಂತಂದ್ರೆ ಅದು ಹಂತಹಂತವಾಗಿ ಇದು ಹೆಂಗಂತಂದ್ರ ಅಧಿಕಾರಿಗಳನ್ನೇ ಒಂಥರ ಏನೇ ಬಿಟ್ರ ಅಂತಾರೆ ಶಾಮಿಲ್ಗಳೇ ಬಿಟ್ಟವು.
ಯಾರಿಗೆ ಬೇಡ ಅಂತಿರಲ್ರಿ, ಶಾಮಿಲ್ ಆಗಿ ಕೆದಕ್ ಹೋಗ್ತಾರೆ ಶಾಮಿಲ್.
ಏ ಆಗಿಲ್ಲ ಅಂದ್ರೆ ಯಾರು.
ಏನು ಪ್ರಾಬ್ಲಮ್ ಐತೆ ಹಾಸ್ಟೆಲಲ್ಲಿ?
ಸರ್, ಇಲ್ಲಿ ಅಡಿಗೆ ಚೆನ್ನಾಗಲ್ರಿ, ಮತ್ತೆ ಇಂಥ ಬಾತ್ರೂಮ್ಗಳ ಸೌಲಭ್ಯ ಚೆನ್ನಾಗಿಲ್ರಿ, ಮತ್ತೆ ಕಿಟ್ ಬರಲ್ರಿ, ಅಡಿಗೆಯನ್ನು ಚೆನ್ನಾಗಲ್ರಿ, ಮತ್ತೆ ಬಟ್ಟೆ ತೊಳಿಬೇಕು ಹೋಗ್ಬೇಕಂದ್ರೆ ಬೇರೆ ಹಾಸ್ಟ್ಲಿಗೆ ಹೋಗ್ಬೇಕ್ರಿ.
ಮೊನ್ನೆ ಊಟದಲ್ಲಿ ಏನೋ ಹುಳ ಬಂದೈತೆ ಅಂತ ಹೇಳಿದ್ರಲ್ಲ,
ಮೊನ್ನೆ ಹಾಸ್ಟೆಲಲ್ಲಿ ಹಿಂಗೆ ಡೈಲಿ ಅಡಿಗೆ ಮಾಡಿದಾಗ ಯಾವ ಒನ್ ಟೈಮ್ ಅಥವಾ ಎರಡು ಎರಡು ಟೈಮ್ ಬಂದಿರ್ತಾವ್ರಿ ಯಾವಾಗಾದ್ರು.
ಕಂಟಿನ್ಯೂ ಬರೋದು.
ಹಾಂ, ಹಿಂಗೆ ಒಂದು ವಾರದಿಂದ 2-3 ಸರ್ತಿ ಬರ್ತಿರ್ತಾವ್ರಿ ಹಂಗೆ.
ಮತ್ತು ವಾರ್ಡನ್ ಕೇಳಿದ್ರೆ ಏನು ಹೇಳ್ತಾರೆ?
ಕಂಪ್ಲೇಂಟ್ ಮಾಡ್ತೀವಿ ರೀ, ಆಯ್ತರಪ್ಪ ಇನ್ಮೇಲಿದ್ರೆ ಚೆನ್ನಾಗಿ ಮಾಡ್ತೀವಿ ಅಂತಾರೆ, ಮತ್ತೆ ಅವ್ರು ಏನು ಕ್ರಮ ತೊಗೊಳಂಗಿಲ್ಲ ರೀ.
ತೊಗೊಂಡಿಲ್ಲ, ಇವತ್ತಿಗೆ ಏನು ಮಾಡಿಲ್ಲ ಕ್ರಮ.
ಹಾಂ, ಅಷ್ಟೇ ಬಿಟ್ಬಿಡ್ತಾರೆ, ಮತ್ತೆ ಮತ್ತೇನು ಮಾಡಿಲ್ಲ.
ಹೋದ ವಾರ ಕರೆಕ್ಟ್ ಸಮಯದಾಗ ಸಿಗ್ತಾ 2 ಗಂಟೆ ಮೇಲೆ ಊಟ ನಿಮ್ಗೆ ವಾರ್ಡನ್ ಬರ್ಬೇಕು, ಚಿಕನ್ ದುಡ್ಡು ಕೊಡ್ಬೇಕು, ಹ್ಮ್
ಇಲ್ಲ ಸರ್, ನಿಂದಿರ್ಬೇಕು, ಫೋಟೋ ಹೊಡಿಬೇಕು, ವಾರ್ಡನ್ ಬರ್ಕೊಟ್ಟಿಲ್ಲ.
GPS photo ಹೊಡಿಬೇಕು, ಮಾಡಿವಿ ಅಂತ ಅದು.
ಬರೀ GPS ಸಾಕ್ಷಿ.
ಈಗ ಬಕೆಟ್ಗಳು ಬಂದಾವಲ್ಲ, ನಿಮ್ಗೆ ಬಂದಿದ್ದು ಗಮನದಾಗ ಇತ್ತಲ್ಲ, ಅದನ್ನ ಯಾಕೆ ನೀವು ಕೇಳಿದೆ?
ವಾರ್ಡನ್ ಮತ್ತೆ ತಾಲೂಕು ಸರ್ ಕೇಳ್ತಾ ಇದಾರೆ. ಅವೆಲ್ಲ ಊಟ ಮಾಡ್ತಾ ಇದ್ರು ಹುಡ್ರೆ. ಊಟ ಮಾಡಾಕ ಏನಂದ್ ಗೊತ್ತ ವಾರ್ಡನ್ ರೀ, ಇದು ಹುಳ ಬಿದ್ದಿದವ್ರಪ್ಪ ಚೆಲ್ಲಿಗೆ ನಾನು ಬೇರೆ ಮಾಡ್ತೀನಿ ಅನ್ಲಿಲ್ರಿ, ಇದು ಚಲೋ ಒಳ್ಳೆ ಆಕ್ಷನ್ ಗುಣ ಅಂತಂದ್ರು ವಾರ್ಡನ್. ಹ್ಞೂ ರೀ, ಅದೇ ಊಟ ಒಳ್ಳೆ ಆಕ್ಷನ್ ಗುಣ ಅಂದ್ರು.
ನೀರಿನ ವ್ಯವಸ್ಥೆ
ನೀ ಅವ್ ಏನ್ ಕೇಳಿದ್ರೆ ಏನಂದ್ರೆ ಹುಡ್ರು ಯಾರು ಕೇಳ್ತಾರ ನೋಡ್ರಿ, ಹುಡುಗರಿಗೆ ಏನ್ ಮಾಡ್ತಾರೆ ಕೊಡ್ತಾರೆ, ಜಬ್ರಸ್ತಾರ ಮಂದ್. ಏ ನಿಮ್ದು ಏನ್ ನಾ ಏನ್ ವಾರ್ಡನ್ ನಾ ಏನ್ ಮಾಡಿರ್ತ ಅದ್ ಮಾಡ್ಕೊಂಡ್ ಉಂಡ್ರಿಲ್ಲ ಅಂತ.
ವಾರ್ಡನ್ ಮಾಡ್ಕೊಂಡು ಉಂಡ್ರಿ.
ಹ್ಞೂ ರೀ, ಫಸ್ಟ್ ಅವ್ರು ಏನ್ ಹೇಳಿದ್ರ ಈಗ ಸದ್ದ ಹುಡ್ರು ಇರ್ತಾವ್ರಿ, ಬಾಯಿಗೆ ಹೆಂಗ್ ಬರ್ತಂಗ್ ಬೈತಾನೆ. ಹುಡುಗರು ಏನ್ ಕೇಳ್ಬಾರ್ದು, ಹುಡುಗರು ಏನ್ ಕೇಳ್ಬಾರ್ದು ಅಷ್ಟು. ಇವಾಗ ಮಾತಾಡಿದ್ರು ನೋಡ್ರಿ, ಇವಾಗ ತಾಲೂಕು ಆಫೀಸರ್ ಬಂದಾಗ ಅದೇ ತರ ಮಾತಾಡ್ತಾರೆ.
ಏನು ಪ್ರಾಬ್ಲಮ್ ಐತೆ ಹಾಸ್ಟೆಲಲ್ಲಿ?
ಸರ್, ಇಲ್ಲಿ ಅಡಿಗೆ ಚೆನ್ನಾಗಲ್ರಿ, ಮತ್ತೆ ಇಂಥ ಬಾತ್ರೂಮ್ಗಳ ಸೌಲಭ್ಯ ಚೆನ್ನಾಗಿಲ್ರಿ, ಮತ್ತೆ ಕಿಟ್ ಬರಲ್ರಿ, ಅಡಿಗೆಯನ್ನು ಚೆನ್ನಾಗಲ್ರಿ, ಮತ್ತೆ ಬಟ್ಟೆ ತೊಳಿಬೇಕು ಹೋಗ್ಬೇಕಂದ್ರೆ ಬೇರೆ ಹಾಸ್ಟ್ಲಿಗೆ ಹೋಗ್ಬೇಕ್ರಿ.
ಮೊನ್ನೆ ಊಟದಲ್ಲಿ ಏನೋ ಹುಳ ಬಂದೈತೆ ಅಂತ ಹೇಳಿದ್ರಲ್ಲ,
ಮೊನ್ನೆ ಹಾಸ್ಟೆಲಲ್ಲಿ ಹಿಂಗೆ ಡೈಲಿ ಅಡಿಗೆ ಮಾಡಿದಾಗ ಯಾವ ಒನ್ ಟೈಮ್ ಅಥವಾ ಎರಡು ಎರಡು ಟೈಮ್ ಬಂದಿರ್ತಾವ್ರಿ ಯಾವಾಗಾದ್ರು.
ಎಸ್, ಇಂಥದ್ದೊಂದು ಘಟನೆ ಲಿಂಗಸುಗೂರಿನ ಬಳಿ ಇರುವಂತಹ ಮೆಟ್ರಿಕ್ ನಂತರದ ಹಾಸ್ಟೆಲ್ನಲ್ಲಿ ಆಗ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ಶಾಸಕರಾದಂಥ ಮಾನಪ್ಪ ವಜ್ಜಲ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಹಾಸ್ಟೆಲ್ನ ಕತೆ ನಿಮ್ಮ ಗಮನಕ್ಕೆ ಬಂದಿದೆಯೋ ಅಥವಾ ಇಲ್ವೋ?
ಇಲ್ಲ, ಇಲ್ಲಿವರೆಗೆ ಯಾವ ಸ್ಟೂಡೆಂಟ್ಗಳು ನನ್ನ ಬಳಿ ಬಂದು ಕಂಪ್ಲೇಂಟ್ ಮಾಡಿಲ್ಲ. ಇದ್ರ ಬಗ್ಗೆ ಮಾಹಿತಿನೂ ಇಲ್ಲ ನನಗೆ. ಯಾಕಂದ್ರೆ ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಮಾಡಿದ್ರೆ ನಾನು ಯಾರಿಗೂ ಅಧಿಕಾರಿಗಳು ಕೂಡ ಮಾತಾಡಬಹುದಾಗಿತ್ತು.
ಹ್ಮ್ ಹ್ಮ್
ಫಸ್ಟ್ ಈಗ ನನಗೆ ನಿಮ್ಮ ಚಾನಲ್ ವರದಿಗಾರರೇ ನನಗೆ ಫೋನ್ ಮಾಡಿ ಇಲ್ಲಿ ತೊಂದರೆ ಆಗುತ್ತಿದೆ ಸರ್ ಅಂತೇಳಿ ಅವರಾಗಿ ಫೋನ್ ಮಾಡಿದ್ರೆ ಈಗ ಜಸ್ಟ್ ಒಂದು ಅವ್ರ ಫೋನ್ ಕಟ್ಟಾಗಿದೆ, ನಿಮ್ಗೆ ಕೊಟ್ಟಿದ್ದಾರೆ ಅಷ್ಟೇ.
ಹ್ಮ್ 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 ಹ್ಮ್
ನಿಮ್ ಕನೆಕ್ಷನ್ ಕೊಟ್ಟಿದ್ದಾರೆ. ನಾನು ಮಾತಾಡ್ಕೊಂತೀನಿ, ಅಧಿಕಾರಿಗಳು ಕರ್ಸ್ಕೊಂತೀನಿ, ಕರ್ಸ್ಕೊಂಡು ಮಾತಾಡ್ತೀನಿ ಅದ್ರ ಬಗ್ಗೆ.
ಸರ್, ವಿದ್ಯಾರ್ಥಿಗಳು ಈ ಕರಡ್ಕಲ್ ಹಾಸ್ಟೆಲ್ ಅಂತಿದು,
ಯಾಕಂದ್ರೆ ಯಾವುದೇ ವಿಚಾರ ಯಾವ್ದ್ರಿ
ಕರಡ್ಕಲ್ ಲಿಂಗಸುಗೂರಿನ ಬಳಿ ಇರುವಂಥ ಕರಡ್ಕಲ್ ಬಳಿ ಇರುವಂಥ ಹಾಸ್ಟೆಲ್ ಇದು, ದೇವರಾಜ ಅರಸು ನಿಗಮದ್ದು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯ ಇದು.
ಕರಡಕಲ್ಲದಲ್ಲಿ
ಇಲ್ಲೇನೋ ವಿದ್ಯಾರ್ಥಿಗಳಿಗೆ ಈ ಕೊಳೆತಂಥ ಟಮಾಟಿಯನ್ನು ಬಳಕೆ ಮಾಡಿ, ಬದನೆಕಾಯಿಯನ್ನು ಬಳಕೆ ಮಾಡಿ ಆಹಾರ ಕೊಡ್ತಿದಾರಂತೆ.
ಇಲ್ಲ, ಅದು ಆಗ್ಬಾರ್ದು. ಅಂತವೆಲ್ಲ ಮಾಡಕ್ ಹೋದ್ರೆ ಆ ಮಕ್ಕಳ ಮೇಲೆ ಆರೋಗ್ಯ ಮೇಲೆ ಪರಿಣಾಮ ಬೀರುತ್ತೆ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಸರಿಯಾಗಿ ಫುಡ್ ಕೊಡ್ರಂತಾನೆ ಬರ್ತಾ ಇದೆ. ಮಕ್ಕಳಿಗೆ ಈ ರೀತಿ ಕೊಳತು ತರಕಾರಿ ತಂದು ಕೊಡತಕ್ಕಂಥದ್ದಾಗ್ಲಿ, ಮತ್ತೆ ಅಲ್ಲಿ ಇರ್ತಕ್ಕಂಥ ವಸ್ತುಗಳು ಸರಿ ಇಲ್ಲ ಅಂತಂದ್ರೆ ಅದು ಮಕ್ಕಳ ಮೇಲೆ ಆರೋಗ್ಯ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್
ಅದಕ್ಕೆ ಯಾವುದಕ್ಕೆ ಅವಕಾಶ ಕೊಡಲ್ಲ ನಾವು.
ಹ್ಮ್
ಅದು ಇಲ್ಲಿವರೆಗೆ ಯಾರು ಕಂಪ್ಲೇಂಟ್ ಮಾಡಲಿಲ್ಲ. ನಾನೇ ಹೋಗಿ ಹಾಸ್ಟೆಲ್ ವಿಸಿಟ್ ಮಾಡ್ತೀನಿ ಈಗ. ಒಂದ್ 2-3 ದಿವಸ ನಾನು ಬರ್ತೀನಿ.
ಓಕೆ
ನಾನು ಅಲ್ಲೆಲ್ಲ ಬೇರೆ ಕಡೆ ಇದೀನಿ, ಅಲ್ಲಿ ಹೋಗ್ತೀನಿ. ಕ್ಷೇತ್ರಕ್ಕೆ ಹೋದಾಗ ನಾನು ಹಾಸ್ಟೆಲ್ ವಿಸಿಟ್ ಮಾಡಿ ಅದು ಏನೇ ಅಲ್ಲಿ ನ್ಯೂನತೆಗಳಿದ್ರೆ ಅದನ್ನು ಸರಿಪಡಿಸಂತ ಕೆಲಸನ ಖಂಡಿತವಾಗಿ ಮಾಡ್ತೀನಿ.
ಓಕೆ ಸರ್, ನಾನು ಈಗ ಒಂದು ಡಾಟಾ ನೋಡ್ತಾ ಇದ್ದೆ. ವಿದ್ಯಾರ್ಥಿಗಳ 10 ತಿಂಗಳ ಜೀವನಕ್ಕೆ, ಅಂದರೆ ವರ್ಷದಲ್ಲಿ 10 ತಿಂಗಳಿಗೆ ಪ್ರತಿ ತಿಂಗಳು 1650 ರೂಪಾಯಿನ ಆಹಾರ ತಯಾರಿಕೆಗೆ ಕೊಡುತ್ತಂತೆ ಸರ್ಕಾರ. ವಾರ್ಡನ್ ಆದವ್ರು ಏನು ಮಾಡ್ತಿರ್ತಾರೆ ಅಂತ ವಿದ್ಯಾರ್ಥಿಗಳ ಪ್ರಶ್ನೆ ಮಾಡಿದರೆ ಅವರಿಗೆ ಬೆದರಿಕೆ ಹಾಕೋದು, ನಿಮಗೆ ಎಕ್ಸಾಮ್ ಬಿಡೋದಕ್ಕೆ ಬರೆಯೋದಕ್ಕೆ ಬಿಡೋದಿಲ್ಲ, ಹಾಲ್ ಟಿಕೆಟ್ ಕೊಡೋದಿಲ್ಲ ಇತ್ಯಾದಿ ಇತ್ಯಾದಿ ಧಮಕಿ ಹಾಕೋದಾ ಒಬ್ಬ ಸರ್ಕಾರಿ ನೌಕರರಾಗಿ?
ತಪ್ಪಾಗುತ್ತೆ ಅದು, ಯಾವ ಕಾರಣಕ್ಕೂ ಆ ರೀತಿ ಆಗ್ಬಾರ್ದು. ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಿಲ್ಲ ನೋಡ್ಕೋಬೇಕಾದದ್ದು ಅಧಿಕಾರಿಗಳ ಕರ್ತವ್ಯ ಅದು.
ಓಕೆ,
ಸರ್ಕಾರ ಹಣ ಕೊಡ್ತೈತಿ, ಸ್ಕಾಲರ್ಶಿಪ್ ಕೊಡ್ತೈತಿ. ಸ್ಕಾಲರ್ಶಿಪ್ ಕೊಡೋದ್ರಲ್ಲಿ ಇದ್ರಲ್ಲಿ ಏನಾದ್ರೂ ತಾರತಮ್ಯ ಮಾಡಿ ಅವ್ರಿಗೆ ಸರಿಯಾಗಿ ಊಟ ಕೊಡಲ್ಲ, ವಸತಿ ಆ ಸೌಲಭ್ಯಗಳಲ್ಲಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ ಅಂದ್ರೆ ಮತ್ತೆ ಮಕ್ಕಳು ಓದೋದು ಹೆಂಗಲ್ಲಿ?
ಹೌದು.
ಅದನ್ನ ನಾನು ಗಮನ ಕೊಡ್ತೀನಿ. ಇಲ್ಲಿವರೆಗೆ ಯಾವುದೇ ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಯಾವ ಹಾಸ್ಟೆಲ್ಗಳನ್ನು ಈ ರೀತಿ ಕಂಪ್ಲೇಂಟ್ಗಳು ಇಲ್ಲ.
ಓಕೆ,
ಎಲ್ಲಿ ಕಂಪ್ಲೇಂಟ್ಗಳದಾವ ಇಮಿಡಿಯೇಟ್ಲಿ ಸರಿಪಡಿಸಂತ ವ್ಯವಸ್ಥೆ ಮಾಡಿದ್ದೀನಿ. ಅಧಿಕಾರಿಗಳು ಇರ್ಬೋದು, ಅಲ್ಲಿ ವಾರ್ಡ್ಗಳಿರ್ಬೋದು, ಹಾಸ್ಟೆಲ್ ವಾರ್ಡನ್ಗಳಿರ್ಬೋದು, ಕರಿಸಿಕೊಂಡು ಇಮಿಡಿಯೇಟ್ಲಿ ಅದನ್ನ ಸರಿಪಡಿಸಂತ ವ್ಯವಸ್ಥೆ ಮಾಡಿದ್ದೀನಿ.
ಓಕೆ,
ಇಲ್ಲಿವರೆಗೂ ಯಾವ ಕಂಪ್ಲೇಂಟ್ಗಳು ಆಗಿಲ್ಲ. ಇವತ್ತೇನು ನೀವು ಕಂಪ್ಲೇಂಟ್ ಬಂದಿದೆ ಇವತ್ತು, ಈ ತಕ್ಷಣನೇ ಅದು ಅಧಿಕಾರಿಗಳು ಕೂಡ ನಾನು ಮಾತಾಡಿ ಅದನ್ನು ಸರಿಪಡಿಸಂತ ವ್ಯವಸ್ಥೆ ಮಾಡ್ತೀನಿ.
ನೀವು ಯಾವಾಗ ಹೋಗ್ತೀರಾ ಸರ್ ಅಲ್ಲಿ ಸ್ಥಳಕ್ಕೆ, ಆ ಹಾಸ್ಟೆಲ್ಗೆ?
ಮಂಡೇ ಹೋಗ್ತಾ ಇದೀನಿ ರೀ. ಮಂಡೇ, ನಾಳೆ ಸಂಡೇ ಇದೆಲ್ಲ, ಮಂಡೇ ದಿವಸ ಅಲ್ಲಿ ಹೋಗ್ತಾ ಇದೀನಿ.
ಸರಿ ಸರ್, Zee Kannada ಕೂಡ ಇದನ್ನು ಫಾಲೋ ಅಪ್ ಮಾಡುತ್ತೆ ಸರ್. ಶೀಘ್ರವೇ ಇದನ್ನು ಸಮಸ್ಯೆ ಬಗೆಹರಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಇದು.
ನನ್ನ ಕರ್ತವ್ಯ ಅದು, ಖಂಡಿತವಾಗಿ ನಮ್ಮ ಕರ್ತವ್ಯ. ನೀವು ಕೂಡ ಇಂಥದನ್ನ ಎಲ್ಲಿ ನ್ಯೂನತೆಗಳನ್ನ ಅದನ್ನ ಇಮಿಡಿಯೇಟ್ಲಿ ಗಮನ ಸೆಳೆಯುವಂತ ವ್ಯವಸ್ಥೆ ಮಾಡ್ತಾರಲ್ಲ, ಖಂಡಿತವಾಗಿ ಇದಕ್ಕೆ ನಿಮಗೂ ಕೂಡ ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ಯಾವುದೇ ಕಾರಣಕ್ಕೆ ನಾವು ಇಂಥ ಮಕ್ಕಳ ಆರೋಗ್ಯ ಮೇಲೆ ಪರಿಣಾಮ ಬೀರಬಾರ್ದು, ಶಿಕ್ಷಣಕ್ಕೂ ತೊಂದರೆ ಆಗಬಾರ್ದು.
Okay sir.
ಇದು ನಮ್ಮೆಲ್ಲರ ಕರ್ತವ್ಯ ಇದು.
ಓಕೆ.
ಇದು ಖಂಡಿತವಾಗಿ ನಾನು ಮಾಡ್ತೀನಿ, ಆ ಕೆಲಸವನ್ನು ನಾನು ಮಾಡಿ ಅದನ್ನು ಸರಿಪಡಿಸಕ್ಕಂಥ ವ್ಯವಸ್ಥೆನ ಖಂಡಿತವಾಗಿ ಮಾಡ್ತೀನಿ sir.
Okay sir, thank you so much.
Okay sir,
ಬೇಗ ಪರಿಹಾರ ಆಗಲಿ ಈ ಸಮಸ್ಯೆ.
thank you sir, thank you.
ಏನಾಗೈತೆ ಡೋರ್ ಡೆಲಿವರಿ ಆಗ್ಯಾವ ಎಲ್ಲಿನ ಎಲ್ಲ ಅಸ್ಲಿ ಕಿರಣಿಗೆ ಎಲ್ಲ ಗೊತ್ತಿದ್ದದ ಹಳೆರಾಗ ಆದ ಪಾಡ ಅದಾಡ ಆಗದಿದ್ದೆ.
ಮತ್ತೊಂದು ಆ ನೋಟಿಸ್ ಇಶ್ಯೂ ಆಗೈತೆ ಮೇಡಮ್ ಬಂದು.
ಪ್ರತಿದಿನ ಅದೇನಂತಂತಂದ್ರೆ ಮನುಷ್ಯನಿಗೆ ಅದು ಹೆಂಗಂತಂತಂದ್ರೆ ಅದು ಹಂತ ಹಂತವಾಗಿ ಇದು ಹೆಂಗಂತಂದ್ರೆ ಅಧಿಕಾರಿಗಳನ್ನೇ ಒಂಥರ ಏನೇ ಬಿಟ್ರ ಅಂತಾರೆ, ಶಾಮಿಲ್ಗಳೇ ಬಿಟ್ಟವು.
ಯಾರಿಗೆ ಬೇಡ ಅಂತಿರಲ್ರಿ, ಶಾಮಿಲ್ ಆಗಿ ಕೆದಕ್ ಹೋಗ್ತಾರೆ ಶಾಮಿಲ್ ಆಗಿ.
ಏ ಆಗಿಲ್ಲ.